ನಮಸ್ಕಾರ, let us talk literature. ನಾನು ವೆಂಕಟರಮಣ ಗೌಡ. ಹತ್ರಾಸ್ ಅತ್ಯಾಚಾರ ಪ್ರಕರಣದ ಕರಾಳತೆಯನ್ನು ನೋಡಿದ್ದೇವೆ. ಅತ್ಯಾಚಾರಕ್ಕೆ ಒಳಗಾಗಿ ಆಮೇಲೆ ಆಸ್ಪತ್ರೆಯಲ್ಲಿ ಸಾವಿಗೀಡಾದ ಆ ದಲಿತ ಹುಡುಗಿಯನ್ನು ಅವರ ಕುಟುಂಬದವರಿಗೆ ಕೂಡ ಅವಳ ಮುಖ ನೋಡುವುದಕ್ಕೂ ಬಿಡದೆ, ಕಡೆ ಪಕ್ಷ ಅರಿಶಿಣ ಹಚ್ಚುತ್ತೀವಿ ಅವಳ ಮುಖಕ್ಕೆ, ಅದೊಂದು ಸಂಪ್ರದಾಯ ನಮ್ಮಲ್ಲಿ, ಅದಕ್ಕಾದರೂ ಅವಕಾಶ ಕೊಡಿ ಅನ್ನುವ ಅವರ ದಯನೀಯ ಬೇಡಿಕೆಗೂ ಬಗ್ಗದೆ ದೂರ ಕರ್ಕೊಂಡು ಹೋಗಿ ಅವಳ ಅಂತ್ಯ ಸಂಸ್ಕಾರ ಮಾಡಿದ ರಕ್ಕಸ ಪ್ರವೃತ್ತಿಯನ್ನು ಕೂಡ ನೋಡಿದ್ದೇವೆ. ಇದೆಲ್ಲ ಆದ ಮೇಲೂ ಆ ಸತ್ತ ದಲಿತ ಹೆಣ್ಣು ಮಗುವನ್ನು ಬಿಟ್ಟಿದ್ದಾರೆ ಇವರು? ಇಲ್ಲ. ಅವಳ ಚಾರಿತ್ರ್ಯ ವಧೆಗೆ ನಿಂತಿದೆ, ಇಡೀ ಸರ್ಕಾರವೇ ನಿಂತಿದೆ. ಅವಳೇ ಕೆಟ್ಟವಳು, ಅವಳ ಚಾರಿತ್ರ್ಯ ಸರಿ ಇರಲಿಲ್ಲ ಅಂತ ಒಂದು ಕಡೆ, ಅವಳ ಕುಟುಂಬದವರೇ ಅವಳನ್ನು ಕೊಂದಿದ್ದು, ಅವಳು ಅತ್ಯಾಚಾರಕ್ಕೆ ಒಳಗಾಗಿಯೇ ಇಲ್ಲ. ಹೀಗೆ ಒಬ್ಬ ದಲಿತ ಹೆಣ್ಣು ಮಗಳು ಅನ್ನೋಕ್ಕಿಂತ ಒಬ್ಬ ಹೆಣ್ಣು ಮಗಳನ್ನು ಇವರು ನಡೆಸಿಕೊಳ್ಳುವ ರೀತಿ, ಆಕೆಯ ಸಾವಿನ ಬಳಿಕವೂ ಎಷ್ಟು ಆಕೆಯ ಚಾರಿತ್ರ್ಯ ವಧೆಯನ್ನು ಮಾಡೋದಕ್ಕೆ ಸಾಧ್ಯವೋ ಅಷ್ಟು ಮಟ್ಟಿಗೆ ಚಾರಿತ್ರ್ಯ ವಧೆಗೆ ನಿಲ್ಲುವ ಪ್ರವೃತ್ತಿ ಈ ಸಮಾಜದಲ್ಲಿ ಹೊಸತೇನೂ ಅಲ್ಲ. ಇವತ್ತಿನ ನಮ್ಮ ಪ್ರಭುತ್ವ, ನಮ್ಮ ಸಮಾಜದ ಬಹುದೊಡ್ಡ ಭಾಗ ಹಲವಾರು ಬಗೆಯ ವಿಸ್ಮೃತಿಗೆ ಒಳಗಾಗಿದೆ. ಆದರೆ ಅದು ಮನುಸ್ಮೃತಿಯನ್ನು ಮಾತ್ರ ಮರೆತಿಲ್ಲದೇ ಇರೋದು ಇವತ್ತಿನ ದೊಡ್ಡ ದುರಂತ. ಒಂದು ಕಡೆ ನಿಜವಾದ ಚರಿತ್ರೆಯನ್ನು ಮರೆತ, ಸತ್ಯವನ್ನು, ಪ್ರಾಮಾಣಿಕತೆಯನ್ನು, ಎಲ್ಲದಕ್ಕಿಂತ ಹೆಚ್ಚಾಗಿ ಮನುಷ್ಯತ್ವವನ್ನು, ಮಾನವೀಯ ಧರ್ಮವನ್ನು ಮರೆತ ಸಮಾಜ ಯಾವುದು ಇವತ್ತಿಗೆ ಬೇಕಾಗಿರಲಿಲ್ಲವೋ ಅಂಥದೊಂದು ಮನುಸ್ಮೃತಿಯನ್ನು ಮಾತ್ರ ತನ್ನ ರಕ್ತದ ಕಣಕಣದಲ್ಲೂ ನೆನಪಿಟ್ಟುಕೊಂಡು ಸ್ತ್ರೀಯರನ್ನು, ಈ ಸಮಾಜದ ನಿಮ್ನ ವರ್ಗದವರನ್ನು ನೋಡುವ, ನಡೆಸಿಕೊಳ್ಳುವ ರೀತಿ ಮಾತ್ರ ನಿಜಕ್ಕೂ ದುಃಖಕರ.
ಮನುಸ್ಮೃತಿಯಲ್ಲಿ ಹೇಳಲಾಗತ್ತೆ, ಸ್ತ್ರೀ ಅನ್ನುವವಳು ಅಪವಿತ್ರಳು, ಅವಳು ಅಶುದ್ಧ, ಅವಳು ನಡತೆಹೀನಳಾಗಿಯೇ ಇರುವಂಥವಳು. ಯಾಕಂದರೆ ಅವಳಿಗೆ ಮಂತ್ರ ಮುಖೇನ ಸಂಸ್ಕಾರ ಅನ್ನೋದು ಇಲ್ಲ, ಹೀಗೆಲ್ಲ. ಆಮೇಲೆ ಒಬ್ಬ ಕೆಳಜಾತಿಯ ಹೆಣ್ಣು ಮಗಳನ್ನು ಮೇಲ್ಜಾತಿಯವನೊಬ್ಬ ಮೊದಲ ಪತ್ನಿ ಅಂತ ಸ್ವೀಕರಿಸಬಾರದು ಯಾವುದೇ ಕಾರಣಕ್ಕೂ. ಅದರ ಅರ್ಥ ಅವಳನ್ನು ವೇಶ್ಯೆಯ ರೀತಿಯಲ್ಲಿ ಬಳಸ್ಕೊಳ್ಳಬಹುದು ಅನ್ನುವಂಥದ್ದು. ಹಾಗೇನೆ ಒಬ್ಬ ಕೆಳಜಾತಿಯ ಹೆಣ್ಣು ಮಗಳು ಮೇಲ್ಜಾತಿಯವನೊಬ್ಬನನ್ನು ಇಷ್ಟಪಟ್ಟು ಕೂಡಿದರೆ ಅದು ತಪ್ಪಲ್ವಂತೆ. ಮೇಲ್ಜಾತಿಯ ಹೆಣ್ಣು ಮಗಳೊಬ್ಬಳು ಕೆಳಜಾತಿಯವನನ್ನು ಇಷ್ಟಪಟ್ಟು ಕೂಡಿದರೆ ಅವಳನ್ನು ಗೃಹಬಂಧನಕ್ಕೆ ಒಳಪಡಿಸಬೇಕು, ಅಂದರೆ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು. ಹೀಗೆ ಇಡೀ ಸ್ತ್ರೀ ಸಮೂಹವನ್ನು ಎಷ್ಟು ಕೆಟ್ಟದಾಗಿ ನೋಡುತ್ತೋ ಆ ಮನುಸ್ಮೃತಿ, ಅಂಥದ್ದೊಂದು ಸ್ಮೃತಿಯ ಜೊತೆಗೆ ಬದುಕುತ್ತಿರುವ ಉತ್ತರ ಪ್ರದೇಶದಂಥ ರಾಜ್ಯ, ಅಂಥದೊಂದು ಸಮಾಜ ಇವತ್ತಿನ ಇಡೀ ದೇಶದ ಮಾದರಿ ಸಮಾಜ ಅನ್ನುವ ರೀತಿಯಲ್ಲಿ ಬಿಂಬಿತವಾಗ್ತಾ ಇರೋದು ಅದೇ ನಿಜ, ಅದೇ ಬೇಕಾಗಿರುವುದು ಅನ್ನುವ ರೀತಿಯಲ್ಲಿ ಕಾಣಲಾಗ್ತಾ ಇರೋದು ನಿಜಕ್ಕೂ ದುರಂತದ ವಿಚಾರ. ಸ್ತ್ರೀ ಅಂದರೆ, ಮಹಿಳೆ ಅಂದರೆ ಇವರಿಗೆ ಬೇರೆ ಯಾವ ಲೆಕ್ಕದಲ್ಲೂ ಬೆಲೆ ಇಲ್ಲ, ಗೌರವ ಇಲ್ಲ. ಸ್ತ್ರೀ ಅನ್ನೋದು ಭೋಗದ ವಸ್ತು, ಸ್ತ್ರೀ ತಾವು ಹೇಳಿದ ಹಾಗೆ ಕೇಳಬೇಕು ಅನ್ನುವ ರೀತಿಯೇ ಹೊರತು ಸ್ತ್ರೀಗೆ ನ್ಯಾಯವನ್ನು ಕೊಡುವ ಒಂದು ಪರಂಪರೆ ಏನಿತ್ತಲ್ಲ ನಮ್ಮ ರಾಮಾಯಣದಲ್ಲಿ, ನಮ್ಮ ಮಹಾಭಾರತದಲ್ಲಿ, ಅದು ಇಲ್ಲ. ರಾಮಾಯಣ ಸೀತೆಯ ಅಪಹರಣದ ಕಾರಣಕ್ಕಾಗಿಯೇ ಹುಟ್ಟಿತು, ಸೀತೆಯನ್ನು ರಕ್ಷಿಸುವ ಕಾರಣಕ್ಕಾಗಿ. ಹಾಗೆಯೇ ಮಹಾಭಾರತ ದ್ರೌಪದಿಗೆ ಆದ ಅವಮಾನವನ್ನು, ಅದಕ್ಕೆ ಪ್ರತೀಕಾರವನ್ನು ತೀರಿಸಿಕೊಳ್ಳುವ ಸಲುವಾಗಿಯೇ ಮುಂದೆ ಕುರುಕ್ಷೇತ್ರ ಯುದ್ಧವಾದದ್ದು. ಆದರೆ ರಾಮನ ಹೆಸರು ಹೇಳಿ ರಾಜಕೀಯ ಮಾಡುವ ಇವತ್ತಿನ ಸಮಾಜಕ್ಕೆ ಸೀತೆಯ ಬಗ್ಗೆ ಗೌರವ ಇಲ್ಲ.
ಶಕುನಿತನವನ್ನು, ದುರ್ಯೋಧನತನವನ್ನು ಪೋಷಿಸುವ ಇವತ್ತಿನ ಸಮಾಜಕ್ಕೆ ದ್ರೌಪದಿಯ ಅಂದರೆ ಮಹಿಳೆಯ ಬಗೆಗೆ ಯಾವ ಗೌರವವೂ ಇಲ್ಲ. ಎಲ್ಲವೂ ರಾಜಕೀಯವಾಗಿರುವ ಹೊತ್ತಿನಲ್ಲಿ ಸ್ತ್ರೀ ಬದಿಗೆ ಸರಿಯುತ್ತಿರೋದು. ಸ್ತ್ರೀ ಇವತ್ತು ಎಷ್ಟೇ ದೊಡ್ಡ ಮಟ್ಟಕ್ಕೆ ಪುರುಷರಿಗೆ ಸಮಸಮಾನವಾಗಿ ಅವರಿಗಿಂತ ಹೆಚ್ಚು ಪ್ರಬಲಳಾಗಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತನ್ನನ್ನು ತಾನು ಕಾಣಿಸಿಕೊಳಿಸ್ತಾ ಇದ್ರು, ಮಹಿಳೆಗೆ ಈ ಸಮಾಜ ಅಂತಃಕರಣಪೂರ್ವಕವಾಗಿ ಕೊಡುವ ಗೌರವ ಕಾಣಿಸ್ತಿಲ್ಲ. ಮಹಿಳೆ ತನಗಿಂತ ಹೆಚ್ಚು ಓದಿದವಳಾದರೆ ಗಂಡನಿಗೆ ಅದು ಅಸಹನೀಯ. ಮಹಿಳೆ ತನಗಿಂತ ಉನ್ನತ ಸ್ಥಾನಕ್ಕೇರಿದರೆ ಪುರುಷನಾದವನಿಗೆ ಅದು ಅಸಹನೀಯ. ಮಹಿಳೆ ಯಾವುದೇ ಕ್ಷೇತ್ರದಲ್ಲಿದ್ದರೂ ತನ್ನ ಅಂಕಿತದಲ್ಲಿರಬೇಕು ಅನ್ನುವ ಮನೋಭಾವ. ಆಮೇಲೆ ಈ ಚಾರಿತ್ರ್ಯ ಹರಣ, ಇದಂತೂ ನಾವು 5000 ವರ್ಷಗಳ ಹಿಂದೆ ಏನು ನಾವು ಕಥೆಗಳಲ್ಲಿ ಪುರಾಣಗಳಲ್ಲಿ ಓದ್ತೀವೋ ಅದಕ್ಕಿಂತ ಕರಾಳವಾದ ಮಟ್ಟಿಗೆ ಇವತ್ತು ಹೆಣ್ಣಿನ ಚಾರಿತ್ರ್ಯ ಹರಣ ಆಗ್ತಿರುವಂಥದ್ದು. ಒಂದು ಕಡೆ ರಾಜಕಾರಣ, ಇನ್ನೊಂದು ಕಡೆ ಈ ಸಮಾಜದ ಬಹುದೊಡ್ಡ ಭಾಗ, ಅದರ ಜೊತೆಗೆ ನಮ್ಮ ಮನುಸ್ಮೃತಿಯನ್ನೇ ಮೆಚ್ಚಿ ಒಳಗೊಳಗೆ ಕೊಂಡಾಡುವ, ಅದನ್ನೇ ಆರಾಧಿಸುವ ಜನರಿರುವ ಮಾಧ್ಯಮ ಕೂಡ ಹೆಣ್ಣಿನ ಚಾರಿತ್ರ್ಯವಧೆಗೆ ನಿಂತಿರೋದು. ನಾವು ಈ ಹಿಂದೆ ಡ್ರಗ್ಸ್ ಪ್ರಕರಣದಲ್ಲಿ ನೋಡಿದ್ದೀವಿ. ಇಬ್ಬರೇ ಇಬ್ಬರು ಹೆಣ್ಣು ಮಕ್ಕಳನ್ನು ಬಂಧಿಸಿ ಜೈಲಿನಲ್ಲಿಡಲಾಯಿತು. ಅವರ ಬಗ್ಗೆ ಪ್ರತಿದಿನ ಬೇರೆ ಬೇರೆ ವಿಶೇಷಣಗಳನ್ನು, ತುಂಬ ಅಶ್ಲೀಲ ವಿಶೇಷಣಗಳನ್ನು ಬಳಸಿ ಮಾಧ್ಯಮಗಳು ಬೆಳಗ್ಗಿನಿಂದ ಸಂಜೆಯವರೆಗೆ ಮಾತಾಡೋದನ್ನು ನೋಡಬೇಕು. ಹಾಗೆಯೇ ಬಾಲಿವುಡ್ನಲ್ಲಿ ಕೂಡ ರಿಯಾ ಚಕ್ರವರ್ತಿ ಅನ್ನುವ ನಟಿಯನ್ನು ಆಕೆ ತನ್ನ ಪ್ರಿಯಕರನ ಕೊಲೆ ಮಾಡಿದಾಳೆ, ಅವನಿಗೆ ಡ್ರಗ್ಸ್ ಪೂರೈಸಿದಾಳೆ ಅನ್ನುವ ಎಲ್ಲ ಆರೋಪಗಳನ್ನು ಹೊರಿಸಿ, ಅವನ ಹಣವನ್ನೆಲ್ಲ ದೋಚಿದಾಳೆ ಅನ್ನುವ ಎಲ್ಲ ಆರೋಪವನ್ನು ಹೊರಿಸಿ ಜೈಲಿಗೆ ಕಳಿಸಲಾಯಿತು. ಆಮೇಲೆ ಸಾಬೀತಾಯಿತು, ಆಕೆ ಅವನನ್ನು ಕೊಂದಿದ್ದಲ್ಲ, ಅವನೇ ಆತ್ಮಹತ್ಯೆ ಮಾಡಿಕೊಂಡಿರೋದೇ ನಿಜ ಅನ್ನೋದು. ಆಕೆ ಯಾವ ಹಣವನ್ನೂ ದೋಚಿಲ್ಲ ಅನ್ನುವುದನ್ನು ಸ್ವತಃ CBI ಒಪ್ಪಿಕೊಂಡಿತು. ಹಾಗಾದರೆ ಹೀಗೆಲ್ಲ ಆರೋಪ ಮಾಡಿದ್ರಲ್ಲ ನೀವು ದಿನ ಬೆಳಗಿನಿಂದ ಸಂಜೆಯವರೆಗೆ, ಈ ಆರೋಪಗಳಿಂದ ಏನೂ ಮಾಡದವಳ ಮನಸ್ಸಿಗಾದ ನೋವನ್ನು ನೀವು ಮತ್ತೆ ವಾಪಸ್ಸು ನಿವಾರಿಸೋಕ್ಕೆ ಸಾಧ್ಯನಾ? ಆಕೆ ಪ್ರತಿದಿನವೂ ಅದರಿಂದ ಅನುಭವಿಸಿದ ವೇದನೆ ಎಂಥದು ಅನ್ನೋದು ನಿಮಗೆ ಅರ್ಥವಾಗೋದಿಲ್ಲ. ಆರೋಪ ಮಾಡುವಾಗ ತನಿಖಾ ತಂಡ ಇದೆ, ಅದು ನೋಡುತ್ತೆ. ನೀವು ನಿಂತು ಬಿಟ್ಟು ಒಬ್ಬ ಹೆಣ್ಣಿನ ಚಾರಿತ್ರ್ಯ ಹರಣಕ್ಕೆ ನಿಂತು ಬಿಡ್ತೀರಲ್ಲ, ಇದು ನಿಮಗೆ ಕೊಂಚವೂ ಲಜ್ಜೆ ಅಥವಾ ಒಂದು ಅಪರಾಧಿ ಮನೋಭಾವವನ್ನು ಮೂಡಿಸೋದಿಲ್ವ ನಿಮ್ಮಲ್ಲಿ? ಯಾಕೆ ಹೀಗೆ ಒಂದು ಹೆಣ್ಣು ಅಂದ ತಕ್ಷಣ ಅಷ್ಟು ಹಗುರವಾಗಿ ಕಾಣುವ ರೀತಿ ಯಾಕೆ? ತುಂಬ ಬೇಸರದ ವಿಷಯ ಏನು ಅಂದರೆ, ಇಂಥ ಸಂಸ್ಥೆಗಳಲ್ಲಿ ಕೆಲಸದಲ್ಲಿರುವ ಮಹಿಳೆಯರು ಕೂಡ ಅದೇ ಪುರುಷ ಪ್ರಧಾನ ಏನು ಲಕ್ಷ್ಮಣ ರೇಖೆ ಇದೆಯಲ್ಲ, ಅವರು ಏನು ಹೇಳ್ತಾರಲ್ಲ ಅದನ್ನೇ ಇವರು ಹೇಳ್ತಾರೆ. ಆಕೆ ನಶೆಯ ರಾಣಿ, ಅಮಲಿನಲ್ಲಿ ತೇಲುತ್ತಿದ್ದಳು, ಈ ಥರ ವಿಶೇಷಣಗಳನ್ನು ಮತ್ತೊಬ್ಬ ಹೆಣ್ಣಿನ ಬಗ್ಗೆ ಈ ಮಹಿಳೆಯರು, ಅಲ್ಲಿ ಉದ್ಯೋಗಿಗಳಾಗಿರುವ ಮಹಿಳೆಯರು ಹೇಳ್ತಾರೆ. ಅವರು ಇಷ್ಟಪಟ್ಟು ಹೇಳ್ತಾರೋ, ಅವರು ಇಂಥ ಯಾವ ಪ್ರಜ್ಞೆಯೂ ಇಲ್ಲದೆ ಹೇಳ್ತಾರೋ, ಅಥವಾ ಅದನ್ನು ಧಿಕ್ಕರಿಸಲಾರದೆ ಹೇಳ್ತಾರೋ, ಧಿಕ್ಕರಿಸಿ ಹೊರಬರಲಾರದ ಅನಿವಾರ್ಯತೆಯಲ್ಲಿ ಹೇಳ್ತಾರೋ ಗೊತ್ತಿಲ್ಲ. ಆದರೆ ಈ ಸಮಾಜದ ಭಾಗವಾಗಿ ಒಬ್ಬ ಹೆಣ್ಣಿನ ಚರಿತ್ರೆಯನ್ನು ಹನನ ಮಾಡೋದಕ್ಕೆ ನಿಂತವರ ಜೊತೆ ತಾವು ನಿಲ್ಲಬಾರದು, ಅದನ್ನು ಕನಿಷ್ಠ ಮಟ್ಟದಲ್ಲಾದರೂ ಧಿಕ್ಕರಿಸಬೇಕು, ಪ್ರತಿಭಟಿಸಬೇಕು ಅನ್ನುವ ಮನೋಭಾವ ಕಾಣಿಸೋದೇ ಇಲ್ಲ. ಡ್ರಗ್ಸ್ ಪ್ರಕರಣದಲ್ಲಿ ಪ್ರತಿದಿನ ಚರ್ಚೆಗಳಾಗ್ತಿರುವ ಹೊತ್ತಲ್ಲಿ ಕೂಡ ಬೇರೆ ಕೆಲವು ನಟಿಯರು ಬಂದು ಮಾಧ್ಯಮಗಳಲ್ಲಿ ಕೂತಿದ್ರು. ಅವರು, ಡ್ರಗ್ಸ್ ಪ್ರಕರಣ ಹೀಗೆಲ್ಲ ಸಿನಿಮಾ ಕ್ಷೇತ್ರದಲ್ಲಿ ಡ್ರಗ್ಸ್ ಇದೆ ಅನ್ನೋದನ್ನು ನೋಡಿದಾಗ, ಮಾಧ್ಯಮಗಳಲ್ಲಿ ಹೀಗೆ ಬರುವಾಗ ನಮಗೆ ಆತಂಕ ಆಗತ್ತೆ. ಯಾಕೆಂದರೆ ನಾನು ಒಬ್ಬಳು ನಟಿ, ನಮ್ಮ ಮನೆಯಲ್ಲಿ ನನ್ನ ಸಂಬಂಧಿಕರು, ನನ್ನ ಸ್ನೇಹಿತರು ಯಾರು ಎಲ್ಲರೂ ಏನು ಅಂದ್ಕೊಳ್ತಾರೋ, ನಾನು ಹೀಗೇನೋ ಅಂದ್ಕೊಳ್ತಾರೇನೋ ಅಂತ ನನಗೆ ಆತಂಕ ಆಗ್ತಾ ಇದೆ. ಹೀಗೆ ಹೇಳ್ತಾ ಇದ್ರೆ ಹೊರತು ಇಂಥ ಆರೋಪವನ್ನು ಹೊತ್ತು ಜೈಲಿಗೆ ಹೋದವರಿಗೆ ಆತಂಕ, ಅವರ ಮನಸ್ಸಿನ ನೋವು ಎಂಥದಿರಬಹುದು, ಅವ್ರ ಮೇಲೆ ಇರುವ ಆರೋಪ ನಿಜವಾ ಸುಳ್ಳ ಅನ್ನುವ ಒಂದು ಸಣ್ಣ ಪ್ರಶ್ನೆಯೂ ಕೂಡ ಅವರನ್ನು ಕೊರೆಯದೇ ಹೋದದ್ದು. ಅಂದರೆ ಇನ್ನೊಬ್ಬ ತನಗೆ ಅನ್ಯಾಯ ಆದರೆ ತನ್ನ ಬಗ್ಗೆ ಯಾರಾದರೂ ಏನಾದರೂ ಅಂದ್ಕೊಳ್ತಾರೇನೋ ಅನ್ನೋದಾದರೆ ಅದು ಆತಂಕ ಇವರಿಗೆ. ಆದರೆ ಆರೋಪ ಹೌದೋ ಅಲ್ವೋ, ಅವರು ಬೇರೆ ಬೇರೆ ಕಾರಣಗಳಿಂದ ಜೈಲು ಪಾಲಾಗಿಬಿಟ್ಟಿದ್ದಾರೆ. ಹಾಗಾದರೆ ಅವರ ಮನಸ್ಥಿತಿ, ಅವರ ಕುಟುಂಬದವರ ಮನಸ್ಥಿತಿ, ಅವರ ನೋವು, ಅವರ ಹತ್ತಿರದವರ ನೋವು ಅದು ಹೇಗಿರ್ಬೋದು, ಇದು ಈ ಉಳಿದವರಿಗೆ ತೋಚೋದಿಲ್ಲ ಅಥವಾ ಅದನ್ನು ಯೋಚಿಸಲಾರದ ಮಟ್ಟಿಗೆ ಇವರು ತಮ್ಮ ಮಟ್ಟಕ್ಕೆ ಮಾತ್ರ, ತಮ್ಮ ವಿಷಯಕ್ಕೆ ಮಾತ್ರ, ತಮ್ಮ ಕುಟುಂಬದ ಮಟ್ಟಿಗೆ ಮಾತ್ರ ಇವರ ಯೋಚನೆ ಸೀಮಿತ. ನನಗೆ ಏನಾಗ್ಬಿಡುತ್ತೋ, ನನ್ನ ಬಗ್ಗೆ ಏನು ಅಂದುಕೊಳ್ತಾರೋ. ಅದೇ ರೀತಿ ಮತ್ತೊಬ್ಬ ಹೆಣ್ಣು ಮಗಳ ಸ್ಥಿತಿಯೂ ಹೌದಲ್ವಾ? ಹೀಗೆ ಇಲ್ಲಿ ಏನಾಗಿದೆ ಅಂದರೆ, ಮಹಿಳೆಯರು, ದಲಿತರು, ಶೂದ್ರರು ಇವರೆಲ್ಲರ ವಿಚಾರದಲ್ಲಿ ಏನಾಗತ್ತೆ ಅಂದರೆ ಇವರಲ್ಲಿ ಒಂದು ಒಗ್ಗಟ್ಟು ಕಾಣಿಸದೇ ಇರೋದು. ತಮ್ಮ ವಿರುದ್ಧದ ಸಂಚಿನ ಬಗ್ಗೆ, ತಮ್ಮ ಚಾರಿತ್ರ್ಯ ಹನನ ಆಗುತ್ತಾ ಇರುವ ಹೊತ್ತಲ್ಲಿ ಇವರು ಯಾರು ಒಗ್ಗಟ್ಟಾಗಿ ನಿಲ್ಲದೆ, ಒಗ್ಗಟ್ಟಾಗಿ ಎದುರಿಸದೆ ಹೋಗುವ ಸ್ಥಿತಿಯೇ ಇವರ ದೌರ್ಬಲ್ಯವಾಗಿ ಮತ್ತು ಅದು ಈ ಸಮಾಜದ ಬಹುದೊಡ್ಡ ಏನೋ ಭಾಗ ಇದೆಯಲ್ಲ ಅದಕ್ಕೆ ಅನುಕೂಲಕರವಾಗಿ ಪರಿಣಮಿಸಿರುವಂಥದ್ದು. ಇನ್ನೂ ವಿಪರ್ಯಾಸ ಏನಂದರೆ, ಕೆಲವು ಮಹಿಳೆಯರು ಈ ಮನುಸ್ಮೃತಿವಾದಿಗಳ ಪರವಾಗಿಯೇ ಇರುವಂಥವರು. ಅದು ಇನ್ನೂ ದೊಡ್ಡ ದುರಂತ ಮಹಿಳೆಯರ ಪಾಲಿಗೆ. ಮಾಧ್ಯಮಕ್ಕೆ ಇವತ್ತು ಭಾಷೆ ಇಲ್ಲವಾಗಿದೆ. ಅರಚಾಡುವ ಭಾಷೆಯನ್ನ ಬಳಸ್ತಾ ಇರುವ ಮಾಧ್ಯಮ ಇನ್ನೊಂದು ಕುಟುಂಬದ, ಇನ್ನೊಂದು ಹೆಣ್ಣಿನ, ಒಬ್ಬ ಅಮಾಯಕ ಬದುಕಿನ ಚಾರಿತ್ರ್ಯ ಹನನಕ್ಕೆ ನೇರವಾಗಿ ನಿಂತು ಬಿಡುತ್ತೆ. ಎಷ್ಟು ಬೇಗ ಯಾರಿಗಿಂತ ಮೊದಲು ತಾನು ಆಕೆಯ, ಆ ಕುಟುಂಬದ, ಆ ವ್ಯಕ್ತಿಯ ಚಾರಿತ್ರ್ಯ ಹನನ ಮಾಡ್ತೀನೋ ಅನ್ನೋದರಲ್ಲಿ ಕೂಡ ಮಾಧ್ಯಮಗಳ ನಡುವೆ ಪೈಪೋಟಿ ಇರೋದನ್ನು ಕಂಡ್ರಾಗಂತೂ ತುಂಬ ಅಸಹನೀಯ, ಅದಕ್ಕಿಂತ ಹೆಚ್ಚಾಗಿ ಅಸಹ್ಯ ಅನ್ನಿಸುತ್ತೆ.
ಮಾಧ್ಯಮಗಳೊಳಗಿನ ಮತ್ತು ಸಮಾಜದೊಳಗಿನ ಇಂಥ ಧೋರಣೆಯನ್ನು, ಮಹಿಳೆಯ ಚಾರಿತ್ರ್ಯ ಹನನಕ್ಕೆ ಎಲ್ಲರೂ ನಿಂತು ಬಿಡುವ, ಮಹಿಳೆ ಅಂದ ತಕ್ಷಣ ಕಾಲಕಸ ಅನ್ನುವಷ್ಟು ಮಟ್ಟಿಗೆ ಇವರಿಗೆ ಚಾರಿತ್ರ್ಯ ವಧೆ ಮಾಡುವುದು ಅಷ್ಟು ಸಲೀಸು. ಇಂಥ ಧೋರಣೆಯನ್ನು ಧಿಕ್ಕರಿಸಿ ನಿಲ್ಲುವ ಮನಸ್ಸುಗಳು, ಅಂಥದ್ದೊಂದು ಒಗ್ಗಟ್ಟು ಅನಿವಾರ್ಯ ಆಗಿದೆ. ಕವಿಗಳು ಅಂದುಕೊಂಡವರು, ಸಾಂಸ್ಕೃತಿಕ ವಲಯದವರು, ರಂಗಭೂಮಿಯಲ್ಲಿರುವವರು, ಇವರು ಯಾರಿಗೂ ಇದ್ಯಾವುದೇ ತಟ್ಟುವುದೇ ಇಲ್ವಾ ಅನ್ನುವ ಯೋಚನೆ ಕೂಡ ಬರುತ್ತೆ. ಎಲ್ಲೋ ಕೆಲವರು ಒಬ್ಬರೋ ಇಬ್ಬರೋ ಮಾಧ್ಯಮಗಳಲ್ಲಿ ಮಹಿಳೆಯರ ಬಗ್ಗೆ ಬಳಸ್ತಾ ಇರುವ ಭಾಷೆಯ ಬಗ್ಗೆ ಪ್ರತಿಕ್ರಿಯಿಸಿದರು, ಅಲ್ಲಿ ಇಲ್ಲಿ ಬರೆದ್ರು. ಆದರೆ ಅದೊಂದು ಒಗ್ಗಟ್ಟಿನ ಪ್ರಯತ್ನವಾಗಿ ಕಾಣಿಸ್ಲಿಲ್ಲ, ಬಹುಶಃ ಕಾಣಿಸುವುದೂ ಇಲ್ಲ. ಇದೇ ತುಂಬ ನೋವಿನ ವಿಚಾರ. ಯಾರಿಗೋ ಆದದ್ದು ನಮಗೇನಂತೆ ಅನ್ನುವ ಧೋರಣೆ ಇದೆಯಲ್ಲ, ಇದು ಯಾವತ್ತೂ ಮಹಿಳೆಯನ್ನು ಈ ಸಮಾಜದ ಒಳಗೆ ಎಷ್ಟೇ ದೊಡ್ಡ ಸ್ಥಾನವನ್ನು ಮಹಿಳೆ ಪಡೆದರೂ ಆಕೆಯ ಬಗೆಗಿನ ಧೋರಣೆ ಬದಲಾಗುವುದಿಲ್ಲ. ಮನುವಾದಿಗಳ ಧೋರಣೆ ಏನಿದೆಯೋ ಅದೇ ಮುಂದುವರಿಯುತ್ತೆ. ಇದಕ್ಕೆ ಒಂದು ಕಡೆಯಿಂದ ಮಹಿಳೆಯರೇ ಕಾರಣ ಮತ್ತು ಇದನ್ನು ವಿರೋಧಿಸಲಾರದ ನಮ್ಮ ಮನಸ್ಥಿತಿ, ನಮಗೆ ಬೇಕಾಗಿಲ್ಲ ಅದು ಅನ್ನುವ ಒಂದು ಧೋರಣೆ ಇದೆಯಲ್ಲ, ಅದು ಕೂಡ ಇವರ ದೌರ್ಬಲ್ಯವಾಗಿ ಚಾರಿತ್ರ್ಯ ಹನನಕ್ಕೆ ನಿಂತ ಜನ ತಮ್ಮನ್ನು ತಾವು ಸೇನೆ ಅಂದುಕೊಳ್ತಾರೆ, ತಮ್ಮನ್ನು ತಾವು ದೊಡ್ಡ ಪುರುಷೋತ್ತಮರು ಅಂದುಕೊಳ್ತಾರೆ. ಈ ಪುರುಷೋತ್ತಮರು ರಾಮನ ಮರ್ಯಾದೆಯನ್ನು ಕಳೆಯುವಂಥವರು. ಇವರಿಗೆ ಮಹಿಳೆಯರ ಬಗ್ಗೆ ಗೌರವ ಇರಲಾರದು. ಮಾಧ್ಯಮಗಳ ಭಾಷೆ ಕೂಡ ಇಷ್ಟು ಕೆಳಮಟ್ಟಕ್ಕೆ ಹೋಗಿರುವುದು ಈ ಸಮಾಜ ಎಂಥ ದುರ್ಗತಿಯನ್ನು ತಲುಪಿದೆ ಅನ್ನುವುದರ ಒಂದು ಬಿಂಬ ಮಾತ್ರ. ನಮಸ್ಕಾರ.